Hi friends, welcome to Muddumari channel. ನಾನು ಸುಮಾರು ಗರುಡ ಪುರಾಣ ಕಥೆಗಳ ರೂಪದಲ್ಲಿ ಅಧ್ಯಾಯ ಹದಿನಾಲ್ಕು ಯಮನ ಪಟ್ಟಣ ಇದರ ಮುಂದುವರಿದ ಭಾಗ. ಗರುಡನೆ, ನಾನೀಗಾಗಲೇ ಹೇಳಿದಂತೆ ಪುಣ್ಯವಂತರು, ಪುಣ್ಯಭಾಜನರು, ಸತ್ಪುತ್ರರು ಪೂರ್ವ ಮತ್ತು ಇತರ ಮಾರ್ಗಗಳಿಂದ ಯಮನ ದಿವ್ಯ ಸಭೆಯನ್ನು ಪ್ರವೇಶಿಸಬಲ್ಲವರಾಗಿರುತ್ತಾರೆ. ನಾಲ್ಕು ಮಾರ್ಗಗಳಿರುವ ವೈವಸ್ವತಪುರಕ್ಕೆ ಪಾಪಿಗಳು ಕೇವಲ ದಕ್ಷಿಣ ಮಾರ್ಗದಿಂದ ಪ್ರವೇಶಿಸಬೇಕು. ಅವರಿಗೆ ಯಮನ ದಿವ್ಯ ಸಭೆಯನ್ನು ಕಾಣಲಾಗುವುದಿಲ್ಲ. ಅದಕ್ಕೆ ಅವರು ಅನರ್ಹರಾಗಿರುತ್ತಾರೆ. ಆದರೆ ಯಮಧರ್ಮರಾಯನ ನಗರದ ವರ್ಣನೆಯನ್ನು ಶ್ರದ್ಧೆಯಿಂದ ಕೇಳಿದವರಿಗೆ ಈ ಸಭೆಗೆ ಸುಲಭದಲ್ಲಿ ಪ್ರವೇಶ ದೊರೆಯುವುದರಲ್ಲಿ ಸ್ವಲ್ಪವೂ ಅನುಮಾನವಿಲ್ಲ. ಗರುಡನೆ, ಪೂರ್ವ ದಿಕ್ಕಿನಲ್ಲಿರುವ ಮಾರ್ಗವು ಪವಿತ್ರವಾದ ವಿಮಾನ, ಅಮೃತ ಮೊದಲಾದ ಉತ್ತಮ ವಸ್ತುಗಳಿಂದ ಕೂಡಿ ಎಲ್ಲ ಭೋಗಗಳ ಆಗರವಾಗಿದೆ. ಇಡೀ ಮಾರ್ಗವೇ ರತ್ನಾಭರಣಗಳಿಂದ ಅಲಂಕೃತಗೊಂಡಿರುತ್ತದೆ. ಈ ಬೀದಿಯಲ್ಲಿ ಗಂಧರ್ವಾದಿ ಕಿನ್ನರ ಕಿಂಪುರುಷರು ವಿದ್ಯಾಧರರು ಹಾದು ಹೋಗಲು ಅರ್ಹರಾಗುತ್ತಾರೆ. ಈ ಮಾರ್ಗದಲ್ಲಿರುವ ಪೂರ್ವದ್ವಾರದಿಂದ ಯಮಸಭೆಗೆ ಪ್ರವೇಶಿಸುವವರೆಂದರೆ ಶಿವಭಕ್ತರು, ದೇವರ ಪೂಜೆ ಮಾಡುವವರು, ದಾರಿಹೋಕರಿಗಾಗಿ ರಸ್ತೆ ಅಕ್ಕಪಕ್ಕಗಳಲ್ಲಿ ಬಾವಿಗಳನ್ನು ತೋಡಿಸಿದವರು, ದುಃಖದಲ್ಲಿದ್ದವರಿಗೆ ಒಳ್ಳೆಯ ಹಿತೋಕ್ತಿಗಳನ್ನಾಡಿ ಆಸರೆ ನೀಡುವವರು, ಅರಿಷಡ್ವರ್ಗಗಳನ್ನು ಜಯಿಸಿದವರು, ತಂದೆ ತಾಯಿಯಲ್ಲಿ ಭಕ್ತಿ ಉಳ್ಳವರು, ಭೂದಾನ ಮಾಡುವವರು, ಗೋದಾನ ಮಾಡಿದವರು, ವಿದ್ಯಾದಾನ ಮಾಡಿದವರು, ಪುರಾಣ ಪುಣ್ಯ ಕಥೆಗಳನ್ನು ಆಲಿಸಿದವರು, ಶುದ್ಧ ಮನಸ್ಸುಳ್ಳವರು, ಸತ್ಯವಾಕ್ಯ ಪರಿಪಾಲಕರು ಇಂಥವರು ಆಗಿರುತ್ತಾರೆ. ಗರುಡನೆ, ಉತ್ತರ ದಿಕ್ಕಿನ ಮಾರ್ಗದಲ್ಲಿ ಹರಿಚಂದನ ವೃಕ್ಷಗಳ ಸಾಲು ಇದ್ದು ಶೋಭಾಯಮಾನವಾಗಿರುವ ಅಮೃತ ಸರೋವರವಿರುತ್ತದೆ. ಈ ಸರೋವರದಲ್ಲಿ ಸುಂದರ ಪಕ್ಷಿಗಳು ವಿಹರಿಸುತ್ತವೆ. ಈ ಮಾರ್ಗದಲ್ಲಿ ರಥ ಹಾಗೂ ಪಲ್ಲಕ್ಕಿಗಳು ತುಂಬಿರುತ್ತವೆ. ಉತ್ತರ ದಿಕ್ಕಿನಿಂದ ಯಮಪುರಿ ಪ್ರವೇಶಿಸುವವರು ಯಮರಾಜನ ಸಭೆಯನ್ನು ಪ್ರವೇಶಿಸುತ್ತಾರೆ. ಇವರಾರೆಂದರೆ ಒಡೆಯನಿಗಾಗಿ ಪ್ರಾಣ ತೆತ್ತವರು, ದೇವರ ಪ್ರತಿಮೆಗಳನ್ನು ರಕ್ಷಿಸುವ ಸಲುವಾಗಿ ಮೃತಪಟ್ಟವರು, ಯೋಗಾಭ್ಯಾಸ ಮಾಡುತ್ತಾ ಪ್ರಾಣ ತೆತ್ತವರು, ಪರ್ವದಿನಗಳಲ್ಲಿ ನದಿ ಸ್ನಾನ ಮಾಡಿದವರು, ಸಜ್ಜನರನ್ನು ಗೌರವಿಸಿದವರು, ಕಾಶಿ ಪುಣ್ಯಕ್ಷೇತ್ರದಲ್ಲಿ ಪ್ರಾಣ ಬಿಟ್ಟವರು, ಯುದ್ಧ ಕಾಲದಲ್ಲಿ ಸ್ವಧರ್ಮವನ್ನು ರಕ್ಷಿಸುವ ಸಲುವಾಗಿ ಪ್ರಾಣ ಕೊಟ್ಟವರು, ವೇದ ಪಾರಂಗತರು, ಸೂರ್ಯನಾರಾಯಣನ ಭಕ್ತರು ಇವರುಗಳೇ ಆಗಿರುತ್ತಾರೆ. ಇನ್ನು ಗರುಡನೇ ಕೇಳು, ಪಶ್ಚಿಮ ಮಾರ್ಗವೂ ಸಹ ಪ್ರಕಾಶಮಯವಾಗಿದ್ದು ಆ ಮಾರ್ಗದಲ್ಲಿ ರತ್ನಖಚಿತ ಮಂದಿರಗಳು, ಅಮೃತ ಸಮಾನವಾದ ಸರೋವರಗಳೂ ಇದೆ. ಇಂದ್ರನ ಬಳಿಯಿರುವ ಐರಾವತ ಮಾದರಿಯ ಆನೆಗಳಿರುತ್ತದೆ. ಶ್ರೇಷ್ಠವಾದ ಬೆಳ್ಳನೆಯ ಉಚ್ಚೈಶ್ರವಸ್ಕುಲದ ಕುದುರೆಗಳಿದ್ದು ಮಾರ್ಗಕ್ಕೆ ಪ್ರಭೆ ತರುತ್ತದೆ. ಪಿತೃಶ್ರಾದ್ದವನ್ನು ನಿಷ್ಠೆಯಿಂದ ನೆರವೇರಿಸುವವರು, ಸತ್ಸಂಗ ಮಾಡುವವರು, ಪರರಿಗೆ ಹಿಂಸೆ ಕೊಡದವರು, ಗಾಯತ್ರಿ ಉಪಾಸಕರು, ವಿಷ್ಣುವಿನ ಭಕ್ತರು, ಕಲ್ಲು ಮಣ್ಣುಗಳನ್ನು ಬಂಗಾರವೆಂದು ತಿಳಿದವರು, ವಾನಪ್ರಸ್ಥ ಕೈಗೊಂಡವರು, ಏಕಪತ್ನಿ ವ್ರತಸ್ಥರು, ಬ್ರಹ್ಮಚಾರಿಗಳು, ಅಗ್ನಿಹೋತ್ರಿಗಳು, ವೇದಗಳನ್ನೋದಿದವರು, ಇತರರೊಡನೆ ವಾದ ಮಾಡದವರು, ಸರಿಯಾದ ವೇಳೆಯಲ್ಲಿ ಸಂಧ್ಯಾವಂದನೆ ಮಾಡುವವರು, ಇವರೆಲ್ಲರೂ ಉತ್ತಮವಾದ ವಿಮಾನದಲ್ಲಿ ಕುಳಿತು ಪಶ್ಚಿಮದ ದ್ವಾರದಿಂದ ಯಮರಾಜನ ದಿವ್ಯ ಸಭೆಯನ್ನು ಪ್ರವೇಶಿಸುತ್ತಾರೆ. ಹೀಗೆ ತನ್ನ ಸಭೆಗೆ ಬಂದವರನ್ನು ಸ್ವತಃ ಯಮರಾಜನೇ ಮುಂದೆ ಬಂದು ಎದುರುಗೊಳ್ಳುತ್ತಾ ಸ್ವಾಗತಿಸಿ ಒಳಗೆ ಕರೆದೊಯ್ದು ಉಚಿತಾಸನ ನೀಡಿ ಸನ್ಮಾನಿಸುತ್ತಾನೆ. ಅವರನ್ನೆಲ್ಲ ಮಿತ್ರರಂತೆ ಕಾಣುತ್ತಾನೆ. ಈ ಮೂರು ದ್ವಾರಗಳಿಂದ ಯಮಸಭೆಯನ್ನು ಪ್ರವೇಶಿಸಿದವರು ಶಂಖಚಕ್ರ ಗದೆ ಖಡ್ಗಧಾರಿಯಾಗಿರುವ ಯಮದೇವನನ್ನು ಕಂಡು ಹರ್ಷಿಸುತ್ತಾರೆ. ಸಾಕ್ಷಾತ್ ಯಮನೇ ಅರ್ಘ್ಯಪಾದ್ಯಾದಿಗಳಿಂದ ಉಪಚರಿಸುವುದನ್ನು ಕಂಡು ತಮ್ಮ ಜೀವನ ಸಾರ್ಥಕವೆಂದು ತಿಳಿಯುತ್ತಾರೆ. ಯಮರಾಜನು ತನ್ನ ಸಭೆಯ ಸದಸ್ಯರೆಲ್ಲರನ್ನು ತಮ್ಮ ಸಭೆಗೆ ಬಂದ ಮಹನೀಯರಿಗೆ ನಮಸ್ಕಾರ ಮಾಡಲು ಹೇಳುತ್ತಾನೆ. ಹಾಗೆ ಬಂದವರೆಲ್ಲ ನರಕದಲ್ಲಿ ಬಾಧೆ ಪಡದೆ ತಮ್ಮ ಪುಣ್ಯಕರ್ಮಗಳ ಫಲವಾಗಿ ಬ್ರಹ್ಮಲೋಕಕ್ಕೆ ಹೋಗುತ್ತಾರೆ. ಯಮನು ಅವರಿಗೆಲ್ಲ, ಆತ್ಮೀಯರೇ, ನೀವೆಲ್ಲ ಪುಣ್ಯಭಾಜನರಾದಿರಿ, ದೇವತ್ವವನ್ನು ಪಡೆದಿರಿ. ಮಾನವ ಜನ್ಮ ದೊಡ್ಡದು. ಇದನ್ನು ಸ್ವಾರ್ಥಕ್ಕಾಗಿ ಬಳಸಿಕೊಂಡು ಪಾರಮಾರ್ಥಿಕವನ್ನು ಕೈಬಿಡುವವರು ಮೂರ್ಖರಾಗುವರು. ಶರೀರ ಸ್ಥಿರವಲ್ಲ, ನೀರ ಮೇಲಿನ ಗುಳ್ಳೆಯಂತೆ ಒಡೆದು ಹೋಗುವುದು ಖಂಡಿತ. ಆದುದರಿಂದ ಧರ್ಮವ ಗಳಿಸಿ ಸದ್ಗತಿ ಹೊಂದಬೇಕು ಎಂದು ಹೇಳಿ ಕಳುಹಿಸಿಕೊಡುತ್ತಾನೆ. ಬಂದ ಅತಿಥಿಗಳು ದಿವ್ಯ ವಿಮಾನದಲ್ಲಿ ಕುಳಿತು ಯಮನ ನಗರವನ್ನು ದಾಟಿ ಪರಮಪದ ತಲುಪುತ್ತಾರೆ. ಇಷ್ಟಾದರೂ ಕೆಲವರು ಯಮನ ದಿವ್ಯ ಸಭೆಯಲ್ಲಿ ಉಳಿಯಲಾಶಿಸಿ ಅಲ್ಲಿ ದೈವಿಕವೆನ್ನುವ ಭೋಗಗಳನ್ನು ಅನುಭವಿಸಿ ಪುಣ್ಯಪ್ರದವಾದ ಮಾನವ ಜನ್ಮವನ್ನು ಪುನಃ ಪಡೆದು ಆತ್ಮ ವಿಚಾರವನ್ನರಿತು ಕಡೆಗೆ ಸದ್ಗತಿ ಹೊಂದುತ್ತಾರೆ. ವೈನತೇಯನೇ, ಯಮರಾಜನು ಸಜ್ಜನರನ್ನು ಆಧರಿಸಿ ಸತ್ಕರಿಸಿ ದಿವ್ಯ ಲೋಕ ಒದಗಿಸುವ ಈ ಪುಣ್ಯ ಕಥೆಯನ್ನು ಕೇಳುವವರು ಯಮನ ದಿವ್ಯ ಸಭೆಯನ್ನು ಪ್ರವೇಶಿಸಲು ಅರ್ಹರಾಗುತ್ತಾರೆ ಎಂದು ಮಹಾವಿಷ್ಣುವು ಗರುಡನಿಗೆ ಹೇಳಿದನು ಎಂಬಲ್ಲಿಗೆ ಗರುಡ ಪುರಾಣದ ಹದಿನಾಲ್ಕನೇ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ಕತೆಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.